ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಬರ್ತಾ ಇದ್ರೂ ಕೂಡ ಇವತ್ತು ಆರು ಕ್ರಸ್ಟ್ ಗೇಟ್ಗಳಲ್ಲಿ ಇವತ್ತೇನು ದೋಷ ಕಾಣ್ತಾ ಇದೆ ನಮಗೆ ಗೊತ್ತಿದೆ ಕಳೆದ ಆಗಸ್ಟ್ನಲ್ಲೂ ಸಹ ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಮುರಿದುಕೊಂಡು ಹೋಗಿರ್ತಕ್ಕಂಥ ಘಟನೆ ಕೂಡ ನಾವು ನೋಡಿದ್ದೇವೆ ಇದಾದ ನಂತರಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ ಮಾನ್ಯ ಸಭಾಧ್ಯಕ್ಷರೇ ಪ್ರತಿ ವರ್ಷ ಈ ಭಾಗದ ರೈತರು ಎರಡು ಬೆಳೆನ ಬೆಳೀತಾ ಇದ್ರು ಆದರೆ ಈ ಸಲ ಅನಾಹುತ ಆಗಿರ್ತಕ್ಕಂಥ ಕಾರಣದಿಂದ ಒಂದು ಬೆಳೆಗೆ ಇವತ್ತು ಇವತ್ತು ರೈತರು ತೃಪ್ತಿ ಪಡ್ಕೊಳ್ತಕ್ಕಂಥ ಸಂದರ್ಭ ಸೃಷ್ಟಿಯಾಗಿದೆ ಇವತ್ತು ಎತ್ತಿರ್ತಕ್ಕಂಥ ಪ್ರಶ್ನೆ ಇವತ್ತು ಆ ತುಂಗಭದ್ರಾ ಜಲಾಶಯದಲ್ಲಿ ಇವತ್ತು ನೂರು ಟಿ ಎಮ್ ಸಿಗಿಂತ ಹೆಚ್ಚು ಕೆ ಅಲ್ಲಿ ಕೆಪಾಸಿಟಿ ನೀರನ್ನು ಸ್ಟೋರೇಜ್ ಮಾಡೋದಕ್ಕೆ ಅವಕಾಶ ಇರಲಿಲ್ಲ ಆದರೂ ಕೂಡ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ನೂರ ಐದು ಟಿ ಎಮ್ ಸಿ ಅಲ್ಲಿ ಸ್ಟಾಕ್ ಅಲ್ಲಿ ಇತ್ತು ಅಂತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೀವಿ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಇದು ಏನು ಕ್ರಸ್ಟ್ ಗೇಟ್ ಗಳನ್ನ ತತ್ಕ್ಷಣ ಅಳವಡಿಸಬೇಕಾಗಿತ್ತು ಈಗ ಎಲ್ಲಾ ಕ್ರಸ್ಟ್ ಗಳ ಕ್ರಸ್ಟ್ ಗೇಟ್ ಗಳಲ್ಲೂ ಕೂಡ ಸಮಸ್ಯೆ ಇದೆ ಅಂತೇಳಿ ಇವತ್ತು ಚರ್ಚೆ ನಡೀತಾ ಇದೆ ಆ ಭಾಗದ ಶಾಸಕರಾಗಿರ್ತಕ್ಕಂತ ಜನಾರ್ದನ್ ರೆಡ್ಡಿ ಅವರು ಅದೇ ರೀತಿ ನಮ್ಮ ಶಿವರಾಜ್ ಪಾಟೀಲ್ ಅವರು ದೊಡ್ಡನಗೌಡರು ಎಲ್ಲರೂ ಕೂಡ ಇದನ್ನು ಚರ್ಚೆ ಮಾಡಿದ್ದೇವೆ ಆ ಭಾಗದ ರೈತರು ಕೂಡ ಇವತ್ತು ಆತಂಕದಲ್ಲಿದ್ದಾರೆ ರೈತ ಮುಖಂಡರು ಕೂಡ ಬಂದು ಇವತ್ತು ಮನವಿಯನ್ನು ಕೊಟ್ಟ ಸಂದರ್ಭದಲ್ಲಿ ಈ ವಿಚಾರದ ಸರ್ಕಾರ ಏನ್ ಕ್ರಮ ಕೈಗೊಳ್ತಾ ಇದೆ ಯಾಕಂದ್ರೆ ರೈತರು ಆತಂಕದಲ್ಲಿದ್ದಾರೆ ಈ ವಿಚಾರದಲ್ಲಿ ಸರ್ಕಾರ ಒಂದೇ ವಿಚಾರ ಸಭಾಧ್ಯಕ್ಷ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ವಿಷಯ ಪ್ರಸ್ತಾವನೆ ಮಾಡಿ ಇಷ್ಟ ವಿಚಾರ ಮಾನ್ಯ ಸಭಾಧ್ಯಕ್ಷ ನವಲೆ ಸಮಾನ ಸಮಾನಾಂತರ ಜಲಾಶಯದ ಬಗ್ಗೆನೂ ಕೂಡ ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಪ್ರಸ್ತಾಪ ಸರ್ಕಾರ ಉತ್ತರ ಕೊಡಬೇಕು ಅಂತ ತಮ್ಮ ಮೂಲಕ ಸರ್ ವಿನಂತಿಯನ್ನು ಮಾಡ್ತೇನೆ ಮೊನ್ನೆ ಟೆಕ್ನಿಕಲ್ ಸರ್ ಸರ್ ಕಮಿಟಿ ಬಗ್ಗೆನೂ ಮಾತನಾಡಿದ್ದಾರೆ ನಮ್ಮ ಉಪ ಮುಖ್ಯಮಂತ್ರಿಗಳು ನೀರಾವರಿ ಮಂತ್ರಿಗಳು ದಯಮಾಡಿ ಅವರಿಂದ ಸರ್ ಇನ್ನೊಂದು ಎರಡನೇ ಸರ್ ದಯಮಾಡಿ ಅವ್ರಿಗೆ ಸಾಹೇಬ್ರಿಗೆ ಉತ್ತರ ಕೊಡ ಕೇಳಿ ತಾವೇ ಹೇಳಿದ್ರಿ ಸರ್ ಉತ್ತರ ಕೊಡ್ತಾರೆ ನಮ್ಮ ಹಂಪನಗೌಡ ಬಾದಲ್ರಿ ಮತ್ತು ಇವರೆಲ್ಲ ಪ್ರಸ್ತಾವನೆ ಮಾಡಿದರು ಇವರು ಹೋಗಿ ಸ್ಪಾಟ್ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರ್ ಹೋಗಿ ಸ್ಪಾಟ್ ಹೋಗಿ ನೋಡ್ಕೊಂಡು ಬಂದು ಅವರು ಒಂದು ಹೇಳಿದರು ಇವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ನಮ್ಮ ರೆಡ್ಡಿಯವರು ಅವ್ರೇನು ಪ್ರಸ್ತಾವನೆ ಮಾಡಿದ್ದಾರೆ ಇಟ್ ಇಸ್ ಎ ವೆರಿ ಸೆನ್ಸಿಟಿವ್ ಇಶ್ಯೂ ಇದು ನಾನು ಅದಕ್ಕೆ ವೆರಿ ಡೀಟೇಲಾಗಿ ನಾನು ಅವತ್ತು ಉತ್ತರ ಕೊಡಕ್ಕೆ ಹೋಗಲಿಲ್ಲ ಇವ್ರಿಗೆ ಯಾಕೆಂದರೆ ಬರೀ ಇವ್ರ ಮೇಲೆ ಮಾತು ಕಟ್ಕೊಂಡು ನಾನು ಉತ್ತರ ಕೊಡೋಕ್ಕಾಗಲ್ಲ ಆಗಲ್ಲ ಇದು ಯಾಕೆಂದರೆ ಇದು ಮೂರು ಸ್ಟೇಟ್ ಸಂಬಂಧಪಟ್ಟಂಥ ವಿಚಾರ ಹಿಂದೆ ನಾನು ಚೀಫ್ ಮಿನಿಸ್ಟರ್ಸ್ನ ಮೀಟಿಂಗ್ ಕೇಳಿದ್ದೆ ನಾನು ಅವರು ಮೀಟಿಂಗ್ ನನಗೆ ಟೈಮ್ ಕೊಡಲಿಲ್ಲ ಎರಡು ಮೂರು ಸಜೆಷನ್ಸ್ ಮಾಡಿದರು ಈಗ ನಾನು ತಂದಿದ್ದೀನಿ ಇದನ್ನು ಇದಾದ ಮೇಲೆ ನನಗೆ ಒಂದು ಸಪ್ರೇಟ್ ಟೈಮ್ ಕೊಡಿ ಯಾಕೆಂದರೆ ಇದ್ರ ಬಗ್ಗೆ ಚರ್ಚೆಗೆ ಭಾಳ ಮಾತಾಡ್ತಾರೆ ಕೆಲವರೆಲ್ಲ ಖಂಡಿತ ಇದು ಸಿಕ್ಸ್ಟಿ ನೈನಲ್ಲಿ ಬಂದಿದೆ ನಾನು ಡೀಟೇಲ್ ಉತ್ತರ ಕೊಡ್ತೀನಿ ಅದಕ್ಕೆ ಇಟ್ ಈಸ್ ವೆರಿ ಎಸೆನ್ಷಿಯಲ್ ರೈಟ್ ಯಾಕೆಂದರೆ ಇಲ್ಲಿ ಇದೊಂದು ಉತ್ತರ ಸುಮಾರು ಮೂರ್ ಜಿಲ್ಲೆ ಜಿಲ್ಲೆ ನಾಲ್ಕು ಜಿಲ್ಲೆ ಪ್ಲಸ್ ಅಲ್ಲೇ ಹೇಳಪ್ಪ ಆಂಧ್ರ ತೆಲಂಗಾಣ ಅದ್ರ ಮೇಲೆಲ್ಲ ದೊಡ್ಡ ಪರಿಣಾಮ ಅಂತ ಉತ್ತರ ಆಗ್ತದಿದೆ ಸೊ ಅದಕ್ಕೆ ನಾನು ಬೇಕಾದ್ರೆ ಮಧ್ಯ ಜಿಲ್ಲೆಗೆ